WPL ಹಂಗಾಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ವಂಡಾರು. ನಿನ್ನೆ ಒಂದು ಅದ್ಭುತ ಪಂದ್ಯಕ್ಕೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಸಾಕ್ಷಿ ಆಯಿತು. ನಿನ್ನೆ ನಮ್ಮ ಮಹಿಳಾ ತಂಡ RCB women's ಅದ್ಭುತ ಗೆಲುವನ್ನ ಸಾಧಿಸಿದ್ದಾರೆ, ಅದು ಕೂಡ ಗುಜರಾತ್ ತಂಡದ ವಿರುದ್ಧ. ಆ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಇದರ ಬಗ್ಗೆ ಮಾತನಾಡೋಕೆ ನಮ್ಮ ಸ್ಟುಡಿಯೋದಲ್ಲಿ ನನ್ನ ಕಲೀಗ್ಸ್ ಮಲ್ಲಿಕಾರ್ಜುನ್ ಪಾಟೀಲ್ ಭಾಗಿಯಾಗಿದ್ದಾರೆ. ಮಲ್ಲಿಕಾರ್ಜುನ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆಯೇ ಮತ್ತೊಬ್ಬರು ಸಹೋದ್ಯೋಗಿ ಶ್ರೇಯಾ ಕೂಡ ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಹಾಯ್ ಶ್ರೇಯಾ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಲೋ.
ಪಾಟೀಲ್, ಗಮನಿಸ್ತಾ ಹೋಗೋದಾದ್ರೆ ನಿನ್ನೆಯ ಪಂದ್ಯದ ಬಗ್ಗೆ ನಿಮ್ಮ ಅನಿಸಿಕೆ?
ಒಂದು, ನಾವು ಕಳೆದ ಸೀಸನ್ನಲ್ಲಿ ಸೋಲಿನೊಂದಿಗೆ ಎಂಡ್ ಮಾಡಿದ್ವಿ. ಬಟ್ ಒಂದು ಲೆಕ್ಕಾಚಾರದಲ್ಲಿ ಕಳೆದ ಬಾರಿ ನಾವು ಒಂದು ಹಾಫ್ ಸೆಂಚುರಿ ಕೂಡ ಇಂಡಿಯನ್ ಆಟಗಾರ್ತಿಯರು ಹೊಡೆದಿರಲಿಲ್ಲ ನಮ್ಮ RCB ತಂಡದಲ್ಲಿ.
ಖಂಡಿತ. ಹ್ಮ್
ಬಟ್ ಈ ಬಾರಿ ಇಂಡಿಯನ್ ಆಟಗಾರ್ತಿಯರೇ ಮಿಂಚ್ತಾ ಇದ್ದಾರೆ, ಅದೊಂದು ದೊಡ್ಡ ಖುಷಿ. ಈಗ ಅಂಕಪಟ್ಟಿಯನ್ನು ನೋಡಿದರೆ ಒಂಥರ ಖುಷಿ, RCB number 1 ಸ್ಥಾನದಲ್ಲಿದೆ, ಅದು ನಮಗೆ ದೊಡ್ಡ ಪ್ಲಸ್ ಪಾಯಿಂಟು.
ಖಂಡಿತ. ಹ್ಮ್ ಹ್ಮ್
ಅದರ ಜೊತೆಗೆ ನಮ್ಮ ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೀತಾ ಇದೆ, ಅಭಿಮಾನಿಗಳಂತೂ ಎಷ್ಟರ ಮಟ್ಟಿಗೆ ಬರ್ತಾ ಇದ್ರು, ಹುಡುಗರಿಗೆ ಎಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ರು ಅಷ್ಟೇ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಹ್ಮ್
ಪ್ರತಿಯೊಂದು ಸೀಟ್ಗಳು ಫುಲ್ ಇದೆ. ಅವರ ನಡುವೆ ಆ ಒಂದು RCB ಗೆಲುವನ್ನ ಎಂಜಾಯ್ ಮಾಡೋದಿದೆಯಲ್ಲ, ಅದಕ್ಕೆ ಹೇಳೋಕ್ಕೆ ಆಗಲ್ಲ. ಒಂದು ಲೆಕ್ಕಾಚಾರದಲ್ಲಿ ನಾನು ಕೂಡ ನಿನ್ನೆ ಒಂದು ಇದೇ ಡಿಸ್ಕಷನಲ್ಲಿ ಹೇಳ್ತಾ ಇದ್ದೆ, ಸ್ಮೃತಿ ಮಂದಾನ ಅವರು ಒಂದು ಫಾರ್ಮ್ ಬರ್ತಾ ಇಲ್ಲಪ್ಪ, ಅದೇ ಒಂದು ದೊಡ್ಡ ಸಮಸ್ಯೆ ಅಂತ.
ಹ್ಮ್
ಬಟ್ ನಿನ್ನೆ ಮನ ಮೋಹಕ ಆಟ, ಆ ಒಂದು ಆಟ ನೋಡೋದೇ ಚಂದ ಅನಿಸ್ಬಿಡ್ತು.
ಹ್ಮ್
ಒಂದು ಒಳ್ಳೆ ಒಳ್ಳೆ ಪಾರ್ಟ್ನರ್ಶಿಪ್ ಬರಲಿಲ್ಲ ಇದ್ದರೂ ಕೂಡ ಸ್ಮೃತಿ ಮಂದಾನ ಚೆನ್ನಾಗಿ ಆಡಿದರು. 27 ಬಾಲಲ್ಲಿ 43 ರನ್ನ ಹೊಡೆದ್ರು, 8 ಬೌಂಡ್ರಿ, ಒಂದು ಅದ್ಭುತವಾದಂತಹ ಲಾಂಗ್ ಆನಲ್ಲಿ 6. ತುಂಬ ಖುಷಿ ಆಯಿತು. ಒಂದು ಲೆಕ್ಕಾಚಾರದಲ್ಲಿ ನಿನ್ನೆ ಒಂದು ಸ್ಕ್ರೀನಲ್ಲಿ ಬಿಟ್ಟಿದ್ರು, ಪ್ಲೇ ಆಫ್ಗೆ ಹೋಗುತ್ತಾ RCB ತಂಡ ಅಂತ. 99% ಜನ ಹೌದು ಹೋಗೇ ಹೋಗುತ್ತೆ, ವಿನ್ ಕೂಡ ಆಗತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಹ್ಮ್
ಇದನ್ನ ಖುಷಿ ನೋಡೋದಕ್ಕೆ. ಬಟ್ 16 ವರ್ಷಗಳಿಂದ ಪುರುಷರೇನ ಆ ಒಂದು ಸಾಧನೆ ಮಾಡಿಲ್ಲ, ನಮಗೆ ಕಪ್ ತಂದು ಕೊಟ್ಟಿಲ್ಲ.
ಹ್ಮ್
ಅದನ್ನ ಮಹಿಳೆಯರು ಈ ಬಾರಿ ಮಾಡ್ಬೋದು, ಯಾಕಂದ್ರೆ ತುಂಬ ಸ್ಟ್ರಾಂಗ್ ಆಗಿ ನನಗೆ ಕಾಣಿಸ್ತಾ ಇದ್ದಾರೆ.
ಎಸ್ ಶ್ರೇಯಾ, ಈ ಸಲ ಕಪ್ ನಮ್ದೇನಾ?
ಹಾಂ, ಈ ಸತಿ ಕಪ್ ನಮ್ಮದೇ ಅಂತ ಅನಿಸ್ತಾ ಇದೆ. ಸೊ ಮೆನ್ಸ್ ಟೀಮ್ ಅಂತೂ ಇಲ್ಲಿ ತನಕ ಏನು ತುಂಬ ಹೋಪ್ಸ್ ಇಟ್ಕೊಂಡಿದ್ರು.
ಹ್ಮ್
ಅಟ್ಲೀಸ್ಟ್ ಈ ಸತಿ ವುಮೆನ್ ಕಡೆಯಿಂದನಾದರೂ ನಮ್ಗೆ ಕಪ್ ಸಿಗುತ್ತೆ ಅಂತ ಹೋಪ್ಸ್ ಇದೆ. So hope for the best.
ನಿನ್ನೆ ಮ್ಯಾಚ್ ನೋಡಿದ್ರಲ್ಲ, ಏನ್ ಅನ್ಸ್ತು ನಿಮ್ಗೆ? ಯಾರು ತುಂಬಾ ಚೆನ್ನಾಗಿ ಕಾಣಿಸಿದ್ರು ಗ್ರೌಂಡ್ ನಲ್ಲಿ?
Of course Smriti Mandhana.
ನೋಡೋಕಲ್ಲ, ಆಟದಲ್ಲಿ ನಾನು ಹೇಳಿದ್ದು.
She's ಆಟದಲ್ಲೂ ಅಷ್ಟೇ, she was very good and yeah, so hoping for the best. ಈ ಸತಿ ಕಪ್ ನಮ್ಮದೇ ಅಂತ ಅನಿಸುತ್ತೆ.
ಎಸ್ ಪಾಟೀಲ್, ಈ ಸಲ ಕಪ್ನ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇದೆ. ಯಾಕಂತ ಹೇಳಿದ್ರೆ ಕಳೆದ ಬಾರಿ ನಾವು ಕಳೆದ ಸೀಸನ್ ಅಲ್ಲಿ ನೋಡಿದ್ರೆ ಪಾಪ ಪ್ಲೇಯರ್ಸ್ ಎಲ್ಲ ಡಗೌಟ್ ಅಲ್ಲಿ ಅಳ್ತಾ ಕೂತಿದ್ರು. ಸ್ಮೃತಿ ಮಂದಾನ ಅಂತೂ ಅವ್ರ ಮುಖನ ನೋಡೋಕೆ ಆಗ್ತಿರ್ಲಿಲ್ಲ, ಅಷ್ಟರ ಮಟ್ಟಿಗಿತ್ತು.
ಅಳ್ತಾಯಿದ್ರು. ಹೌದೌದು
ಆದ್ರೆ ಈ ಬಾರಿ ಒಂದು ಹೊಸ ಜೋಶ್ RCB ತಂಡದಲ್ಲಿ ಇದೆ. ಇದಕ್ಕೆಲ್ಲ ಕಾರಣ ಏನು? ನಮ್ಮ ಆಟಗಾರರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹೌದೌದೌದು. ಲಾಸ್ಟ್ ಸಾರಿ ನಾವು ಏನು ತಪ್ಪು ಮಾಡಿದ್ವಿ ಅದನ್ನು ತಿದ್ಕೊಂಡಿದ್ವಿ.
ಖಂಡಿತ.
ಒಂದು ನಮಗೆ ಫಿನಿಷರ್ ಅಂತ ಏನು ಹಂತ ಇತ್ತು ಅದನ್ನು ತುಂಬ ಬಲಾಢ್ಯವಾಗಿ ಈ ಸಲ ಮಾಡ್ಕೊಂಡಿದ್ವಿ. ಮೇಘ್ನಾ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಸಾರಿ ರಿಚಾ ಘೋಷ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಫೆರ್ರಿ ಒಂದು ಒಳ್ಳೆ ಸಾಥ್. ನನಗೆ ಫೆರ್ರಿ ಅವರು ಆ ಒಂದು ತಂಡದ ಭದ್ರ ಕೋಟೆ ಅಂತ ಅನಿಸುತ್ತೆ. ಒಂದು ಕಡೆಗೆ ಬೌಲಿಂಗ್ನಲ್ಲಿ ತುಂಬ ವೇಗವಾಗಿ ಬೌಲಿಂಗನ್ನು ಹಾಕ್ತಾರೆ, ಅದ್ರ ಜೊತೆಗೆ ರನ್ ಕೂಡ ತುಂಬ ಚೆನ್ನಾಗಿ ಕಲೆ ಹಾಕ್ತಾರೆ.
ಹ್ಮ್
ಆಮೇಲೆ ನಮಗೆ ಓಪನಿಂಗ್ ಸ್ಲಾಟ್ನಲ್ಲಿ ಒಂದು ಸ್ವಲ್ಪ ಡಿವೈನ್ ನೋಡಿ, ಕಳೆದ ಬಾರಿ ತುಂಬ ಚೆನ್ನಾಗಿ ಆಡಿದರು, 2 ಹಾಫ್ ಸೆಂಚುರಿ ಕೂಡ ಬಂದಿತ್ತು.
ಹೌದು.
ಬಟ್ ಈ ಸರಿ ಯಾಕೋ ಲಕ್ ಕೊಟ್ಟಿಲ್ಲ, ಎರಡೂ ಪಂದ್ಯಗಳಲ್ಲಿ ವೈಫಲ್ಯ ಹೊಂದಿದ್ದಾರೆ.
ಹ್ಮ್
ಬ್ಯಾಟಿಂಗ್ನಲ್ಲಿ ನನಗೇನು ಪ್ರಾಬ್ಲಮೇ ಕಾಣಿಸ್ತಾ ಇಲ್ಲ.
ಹ್ಮ್
ಕಳೆದ ಬಾರಿ ನನಗೆ ದೊಡ್ಡ ಮೈನಸ್ ಅನ್ನಿಸ್ತಾ ಇದ್ದಿದ್ದೆ ಬೌಲಿಂಗು, ಬಟ್ ಈ ಬಾರಿ ಬ್ಯಾಟಿಂಗ್ಗಿಂತನೂ ಬೌಲಿಂಗ್ ತುಂಬ ಸ್ಟ್ರಾಂಗ್ ಆಗಿದೆ ನಮ್ಮದು.
ಹ್ಮ್
ನೋಡಿ ನೀವು ಆಶಾ ನೋಡಿ, ಕಳೆದ ಪಂದ್ಯದಲ್ಲಿ 5 ವಿಕೆಟ್ನ ತಗೊಂಡಿದ್ರು, ಒಂದು ಭರ್ಜರಿ ಇನ್ನಿಂಗ್ಸು. ಈ ಬಾರಿ ನನಗೆ ನಿನ್ನೆ ಕೂಡ ಹೇಳಿದೆ, ರೇಣುಕಾ ಸಿಂಗ್ ಮೇಲೆ ನಾವು ಹೆಚ್ಚಿನ ಭರವಸೆ ಇವತ್ತಿನ ಪಂದ್ಯದಲ್ಲಿ ಇಡ್ತೀವಿ ಅಂತ ಹೇಳಿ ನಿನ್ನೆ 2 ವಿಕೆಟ್ ಕೂಡ ತಗೊಂಡ್ರು, ಮ್ಯಾನ್ ಆಫ್ the match ಕೂಡ ತಗೊಂಡ್ರು. ಅದ್ರ ಜೊತೆಗೆ ಏನು ಮೊನೆಲಿಕ್ಸು ಸಕ್ಕದಾಗಿ ಬೌಲಿಂಗ್ ಮಾಡಿದ್ರು, 3 ವಿಕೆಟು.
ಹ್ಮ್ ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ನೋಡಿ 15 ಓವರ್ ಆಗೋ ತನಕನೂ ಗುಜರಾತ್ ತಂಡದ್ದು ಕೇವಲ 70 ರನ್ ಆಗಿತ್ತು.
ಹ್ಮ್
ಕೊನೆಯ 5 ಓವರಲ್ಲಿ ಒಂದು 37 ರನ್ ಬರಲಿಲ್ಲ ಅಂದರೆ ಇನ್ನೂ ಕಡಿಮೆ ರನ್ ಆಗ್ತಿತ್ತು.
ಹ್ಮ್ ಹ್ಮ್
ಒಂದು ಗುಜರಾತ್ ಬಗ್ಗೆ ನಾನು ಇಲ್ಲಿ ಹೇಳ್ತೀನಿ, ತುಂಬ ಕಳಪೆ ತಂಡ.
ಖಂಡಿತ.
ಬ್ಯಾಟಿಂಗ್ನಲ್ಲೂ ಇಲ್ಲ, ಬೌಲಿಂಗ್ನಲ್ಲೂ ಇಲ್ಲ, ಫೀಲ್ಡಿಂಗ್ ಅಂತೂ ಅತ್ಯಂತ ಕಳಪೆ ತಂಡ.
ಹ್ಮ್ ಹ್ಮ್
ಇದು ಯಾಕೆ ಇವರು ಕಳೆದ ಬಾರಿ ಒಂದು ಸೀಸನಲ್ಲಿ ಮಾಡಿದ ತಪ್ಪನ್ನು ಯಾಕೆ ತಿದ್ಕೋತಾ ಇಲ್ಲೋ ಗೊತ್ತಿಲ್ಲ. ಒಂದು ಲೆಕ್ಕಾಚಾರದಲ್ಲಿ ಬೆತ್ ಮೂನಿ ಕಮ್ಬ್ಯಾಕ್ ಆದರು ಆ್ಯಸ್ ಅ ಕ್ಯಾಪ್ಟನ್ ಆಗಿ.
ಹ್ಮ್
ಕಳೆದ ಒಂದು ಸೀಸನಲ್ಲಿ ಇರಲಿಲ್ಲ, ಇಂಜುರಿ ಆಗಿತ್ತು. ಬಟ್ ಈ ಬಾರಿ ಏನಾಗಿದೆ ಈ ತಂಡಕ್ಕೆ, ಯಾರೊಬ್ಬರು ಕೂಡ ವೇಗದ ರನ್ ಕಲೆ ಆಗ್ತಾ ಇಲ್ಲ, ಮಧ್ಯಮ ಕ್ರಮಾಂಕದಲ್ಲೂ ಕೂಡ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬರ್ತಾ ಇಲ್ಲ.
ಹ್ಮ್
ಫಿನಿಶಿಂಗ್ ಹಂತ ಅಂತ ಬಂದರೆ 5 ಓವರಲ್ಲಿ 40-50 ರನ್ ಹೊಡೆಯೋರಂತೂ ಯಾರೂ ಇಲ್ಲ.
ಹ್ಮ್
ಬಾಲಿಂಗ್ ಅಂತೂ ಕೇಳಕ್ಕೆ ಹೋಗ್ಬಿಡಿ. ಈ ಒಂದು ತಂಡ ಮತ್ತೆ 5ನೇ ಸ್ಥಾನಕ್ಕೆ ಬಂದರೆ ಈ ತಂಡಕ್ಕೆ ಮೇನ್ ಕಾರಣನೇ ಬಾಲಿಂಗ್ ಅಸ್ತ್ರ.
ಹ್ಮ್
ನನಗನ್ಸಿದ ಮಟ್ಟಿಗೆ ಯಾವೊಬ್ಬ ಆಟಗಾರ್ತಿಯರು ಕೂಡ ಪರ್ಫೆಕ್ಟ್ ಅಪ್ಪ, ಇವ್ರನ್ನ ನಂಬಿ ನನಗೀಗ ಒಂದು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಸ್ಮೃತಿ ಮಂದನ ಅಥವಾ ಯಾರೋ ಆಡ್ತಾ ಇದ್ದಾರೆ, ಇವ್ರು ವಿಕೆಟ್ ಬೇಕು ಅಂದಾಗ ಬೆತ್ ಮೂನಿ ಹತ್ರ ಯಾವ ಒಂದು ಅಸ್ತ್ರನೂ ಇಲ್ಲ, ಇವ್ರ ಕೈಲಿ ಕೊಟ್ಟರೆ ನನಗೆ ವಿಕೆಟ್ ಬೀಳುತ್ತೆ ಅಂತ ಹೇಳಿ ಈ ತಂಡ ಮೈನಸ್ ಅಲ್ಲೇ ಆಗ್ತಾ ಇರೋದು ಜಾಸ್ತಿ.
ಎಸ್. ಹ್ಮ್ ಹ್ಮ್ ಎಸ್ ಶ್ರೇಯಾ, ನಿನ್ನೆ ಗುಜರಾತ್ ಅವರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ವಿರುದ್ಧ ಹೀನಾಯವಾಗಿ ಸೋಲೋಕೆ ರೀಸನ್ ಏನಿರ್ಬೋದು? ಅವರ ಬ್ಯಾಟಿಂಗ್ ವೈಫಲ್ಯದ ಬಗ್ಗೆ ಹೇಳ್ತಾ ಹೋಗೋದಾದ್ರೆ?
ಮೇ ಬಿ ನಮ್ಮ ಟೀಮ್ ತುಂಬ, RCB ಅವರು ತುಂಬ ಚೆನ್ನಾಗಿ ಆಡಿದ್ರು ಆ್ಯಂಡ್ ಸ್ಟ್ರಾಟಜಿ ಯೂಸ್ ಮಾಡಿ ಚೆನ್ನಾಗಂತು ಅಂತ ಅನಿಸುತ್ತೆ.
ಆಬ್ವಿಯಸ್ಲಿ RCB ಅವರು ಸ್ಟ್ರಾಟಜಿ ಯೂಸ್ ಮಾಡಿದ್ದು ಚೆನ್ನಾಗಿ ಅನಿಸ್ತು. ಯಾವ ರೀತಿಯಾದಂಥ ಸ್ಟ್ರಾಟಜಿಗಳು ನಿಮ್ಗೆ ಇಷ್ಟ ಆಯಿತು?
ಯಾ, ಮೇ ಬಿ ಅವರ
ಬೌಲಿಂಗ್ ಚೆನ್ನಾಗಿತ್ತು.
Bowling strategy, yeah, bowling strategy ಆಗಿರಬೇಕು, even batting also.
bowling.
Hmm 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 yeah,
Yeah, so ಅದು that was the reason ಗೆಲ್ಲೋಕೆ.
okay. ಹ್ಮ್ ಹ್ಮ್ Patil ಹೇಳ್ತಾ ಇದ್ರು ಶ್ರೇಯಾ ಕೂಡ, RCB ಅವರ ಸ್ಟ್ರಾಟಜಿ ವರ್ಕ್ ಆಯಿತು ಅಂತ ಹೇಳಿ.
ವರ್ಕ್ ಆಯಿತು, ವರ್ಕ್ ಆಯಿತು.
ಖಂಡಿತ ವರ್ಕ್ ಆಗಿದೆ. ಇಲ್ಲಿ ಗುಜರಾತ್ ಅವರು ಪದೇ ಪದೇ ವೈಫಲ್ಯವನ್ನು ಹೊಂದೋ ಕಾರಣ ಏನು?
ಹೌದು,
ತುಂಬಾ ಲೋ ಸ್ಕೋರ್ ಗಮನಿಸ್ತಾ ಹೋಗೋದಾದ್ರೆ ನಿನ್ನೆ ಆರಂಭಿಕ ಹರ್ಲಿನ್ ಡಿಯೋಲ್ ಆಗಿರ್ಬೋದು, ಕೆಲವೊಂದಿಷ್ಟು ಪ್ಲೇಯರ್ಸ್ಗಳು ಆಡ್ಲೇ ಇಲ್ಲ.
107. ಹೌದು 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 ಹೌದು, ನಿಜ, ಆಡಲಿಲ್ಲ.
ಮೊದಲ ಪಂದ್ಯದಲ್ಲೂ ಕೂಡ ಅವರು ಆಡ್ಲಿಲ್ಲ. ಯಾಕೆ ಈ ರೀತಿಯಾದಂಥ ಪದೇ ಪದೇ ವೈಫಲ್ಯವನ್ನ ಕಂಡುಕೊಳ್ತಾ ಇದ್ದಾರೆ ಅಂತ ಹೇಳಿ?
ಎಲ್ಲೂ ಸ್ಟ್ರಾಂಗ್ ಅನಿಸ್ತಾ ಇಲ್ಲ. ನೀವು ನೋಡಿ ಬೆತ್ಮೂನಿ ಎಂಥ ಆಟಗಾರ್ತಿ ಅಂತಂದ್ರೆ ತುಂಬ ಅದ್ಭುತ.
ಖಂಡಿತ ನಿನ್ನೆ ಹೊಡೆದಿದ್ದು 8 ರನ್ ಅಷ್ಟೇ.
ಹೌದೌದು, ಲಿಚ್ಫೀಲ್ಡ್ ನೋಡಿ, ಅವರು ಇಂಟರ್ನ್ಯಾಷನಲ್ ಪ್ಲೇಯರ್ ಆಗಿದ್ದಾರೆ.
ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ಅವರ BPLಗಳಲ್ಲಾಗಿರ್ಬೋದು ಅಥವಾ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಾಗಲಿ ತುಂಬ ಅದ್ಭುತವಾದಂಥ ಆಟಗಾರ್ತಿಯರು ಇವರಿಬ್ಬರು.
ಹ್ಮ್
ಬಟ್ ಈ ಒಂದು WPL ಏನಾಗಿದೆ ಗೊತ್ತಿಲ್ಲ, ಇಬ್ಬರು ಕೂಡ ತುಂಬ ತಂಡ ಹೊಡೆದಿದ್ದಾರೆ. ಮೂನಿ ಆಡ್ಬೋದಾಗಿತ್ತಪ್ಪ, ನನಗೆ ಯಾಕೋ ಅವರ ಒಂದು ಆಟ ಇಷ್ಟ ಆಗಲಿಲ್ಲ ನಿನ್ನೆ. ಎಲ್ಲಿ ಬ್ಯಾಟ್, ಎಲ್ಲಿ ಆ ಬಾಲ್ ಟಚ್ಚೇ ಆಗ್ತಾ ಇರಲಿಲ್ಲ, ಅಷ್ಟರ ಮಟ್ಟಿಗೆ ಕಳಪೆ ಪ್ರದರ್ಶನ.
ಹ್ಮ್ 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 ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ಬ್ಯಾಟಿಂಗ್ ವೈಫಲ್ಯನೂ ಇದೆ, ಬಾಲಿಂಗು ಕೂಡ ಹಾಗೇ ಇದೆ.
ಹ್ಮ್
ಅದೇ ಪಿಚ್ಚು ಅದೇ ಗ್ರೌಂಡಲ್ಲಿ ನಾವು ಹೇಗೆ ಹೊಡೆದ್ವಿ?
ಹ್ಮ್ ಹ್ಮ್ ಹ್ಮ್
ಕೆಲವೊಬ್ಬರು ಆಟಗಾರ್ತಿಯರು ಕೂಡ ಆಪಾದನೆ ಮಾಡ್ಬೋದು, ಇಲ್ಲ ಪಿಚ್ ಕ್ರ್ಯಾಕ್ ಇತ್ತು, ಇಬ್ಬನಿ ಬಿತ್ತು.
ಹ್ಮ್ ಎಸ್.
ಅದೇ ಪಿಚ್ಚಲ್ಲಿ ನಾವೇ ತಾನೇ ಆಡಿದ್ವಿ, ಕೇವಲ 14.3 ಓವರಲ್ಲೇ ನಾವು ಮುಗಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿ ನಮ್ಮ ಬ್ಯಾಟಿಂಗ್ ಕೂಡ ಇತ್ತು. ಬಟ್ ಇಲ್ಲಿ ಒಂದು ಆತ್ಮಸ್ಥೈರ್ಯ.
ಎಸ್ ಪಾಟೀಲ್, ಈ ಆರೋಪವನ್ನ ಮಾಡೋರಿಗೆ ಒಂದು ಮಾತಿದೆ.
ಹ್ಞೂ ಹ್ಞೂ
ವೇದ ಕೃಷ್ಣಮೂರ್ತಿ ಕನ್ನಡತಿ, RCB pitch ಬಗ್ಗೆ, ಬೆಂಗಳೂರು ಪಿಚ್ ಬಗ್ಗೆ, ಚಿನ್ನಸ್ವಾಮಿ ಪಿಚ್ ಬಗ್ಗೆ ಚೆನ್ನಾಗಿ ಗೊತ್ತಿದೆ.
ಹೌದೌದು, ಗೊತ್ತಿರೋದು. ಹ್ಞೂ ಹ್ಞೂ
ಅವ್ರು ಪಿಚ್ ಬಗ್ಗೆ ಅರಿತ್ಕೊಂಡು ಆಡ್ಬೋದಿತ್ತಲ್ವಾ ಅಂತ ಹೇಳಿ, ಯಾಕೆ ಅವ್ರು ಎರಡು ಪಂದ್ಯದಲ್ಲಿ ಲೋ ಸ್ಕೋರ್ ಅಲ್ಲಿ ಔಟ್ ಆದ್ರು ಅಂತ ಹೇಳಿ?
ಆಡ್ಬೋದಾಗಿತ್ತು. ನಿಜ ನಿಜ, ಅದು ಕೂಡ ಇಲ್ಲಿ ಮೈನಸ್ಸೇ. ಒಂದು ಲೆಕ್ಕಾಚಾರದಲ್ಲಿ ನಿಮಗೆ ಡ್ರೆಸ್ಸಿಂಗ್ ರೂಮಲ್ಲಿ ನಿಮಗೆ ಒಂದು ಸೋಲುಗಳು ಪದೇ ಪದೇ ಬಂದಾಗ ಅಲ್ಲಿ ವಾತಾವರಣನೇ ಚೇಂಜ್ ಆಗುತ್ತೆ, ತುಂಬ ಪ್ರೆಷರ್ ಬಿಲ್ಡಪ್ ಆಗುತ್ತೆ.
ಹ್ಮ್ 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 ಹ್ಮ್
ಆ ಬಿಲ್ಡಪ್ಪಲ್ಲೇ ನೀವು ಇದರಲ್ಲಿ ಗ್ರೌಂಡಿಗೆ ಇಳಿದಾಗ ನಾವು ಅಯ್ಯೋ ಸೋತ್ವಿ ಸೋತ್ವಿ ಗೆಲ್ಲುವಂಥ ಪ್ರೆಷರಲ್ಲೇ ಮತ್ತೆ ಮತ್ತೆ ಸೋಲುಗಳು ಎಡುತ್ತಾ ಇರುತ್ತೆ.
ಹ್ಮ್
ಒಂದು ಕ್ಯಾಪ್ಟನ್ಸಿ ಕೂಡ ಇಲ್ಲಿ ದೊಡ್ಡ ಮೈನಸ್ ಕಾಣಿಸ್ತಾ ಇದೆ.
ಹ್ಮ್
ಓಕೆ, ನೀವು ಅವಾಗಲೇ ಹೇಳಿದ್ರಿ ನಮ್ಮ ಕನ್ನಡತಿನೇ ಅಲ್ಲಿ ಇದ್ದು ಪಿಚ್ ಬಗ್ಗೆ ಅರಿವಿದ್ದು ಅವರು ಕೂಡ ಯಾಕೆ ಈ ರೀತಿ ಆಪಾದನೆ ಮಾಡ್ತಾರೆ ಅಂತ ಹೇಳಿ.
ಹ್ಮ್ ಅದು ಕೂಡ ಒಂದ್ ಮ್ಯಾಚ್ ಅಲ್ಲ, ಎರಡು ಮ್ಯಾಚ್ ಅಲ್ಲಿ.
ಎರಡು ಮ್ಯಾಚಲ್ಲೇ.
ಹ್ಮ್
ಬಟ್ ಎಲ್ಲರೂ ಕೂಡ ಅನ್ಫಾರ್ಮಲ್ಲೇ ಇರೋದು, ಯಾರೂ ಕೂಡ ಒಬ್ರು ಫಾರ್ಮಲ್ ಇದ್ದಾರೆಪ್ಪ ಅಂತ ಹೆಕ್ಕಿ ತೆಗೆಯೋದಕ್ಕೆ ಹೋದರೆ ಯಾರೂ ಇಲ್ಲ.
ಹ್ಮ್
ನೋಡಿ, ಎರಡು ಪಂದ್ಯಗಳಲ್ಲಿ ತುಂಬ ಚೆನ್ನಾಗೇ ಆಡಿದ್ದು ಅಂತಂದರೆ ಖಂಡಿತವಾಗ್ಲೂ ಮೂನಿ ಕೈ ಕೊಟ್ಟರು.
ಹ್ಮ್
ಇಲ್ಲಿ ಆಡಿದ್ದು ಹರ್ಲಿನ್ ಡಿಯೋಲ್ ಒಬ್ಬರೇ ನಿನ್ನೆ ಒಂದು ಪಂದ್ಯದಲ್ಲಿ, ಅದನ್ನು ಬಿಟ್ಟರೆ ಯಾರೂ ಇಲ್ಲ.
ಹ್ಮ್ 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 ಆದ್ರೂ 31 ಬಾಲ್ ತಗೊಂಡಿದ್ದಾರೆ ಅವರು.
ಮೊಬೈಲ್ ನಂಬರ್ ಅವರು ರನ್ಗಳನ್ನು ಜಾಸ್ತಿ ತಗೊಂಡ್ರು.
ಹ್ಮ್
ಹೇಮಲತಾ ಕೂಡ 25 ಬಾಲು 31 ರನ್ನು, ಒಂಥರ ಮೊಬೈಲ್ ನಂಬರ್ ಥರ ಇದೆ, 8 5 9 7 ಈ ಥರ ಆಡಿದ್ರೆ ಎಲ್ಲಿ ಗೆಲ್ತಾರೆ?
ಹ್ಮ್ ಖಂಡಿತ. ಹ್ಮ್
ಕಳೆದ ಬಾರಿ ಅವ್ರು ಏನು ತಪ್ಪುಗಳನ್ನು ಮಾಡಿದ್ರು ವಾಪಸ್ ತಿದ್ಕೊಳ್ಳೋದಕ್ಕೆ ಪ್ರಯತ್ನನೇ ಪಟ್ಟಿಲ್ಲ. ನೋಡಿ, ಅದನ್ನೇ RCB ಎಷ್ಟು ಚೆನ್ನಾಗಿ ತಿದ್ಕೊಳ್ತು.
ಹ್ಮ್
ನಮ್ಗೆ ಎಲ್ಲಿ ಮೈನಸ್ ಇತ್ತು, ನಮಗೆ ಡೆತ್ ಓವರ್ಸಲ್ಲಿ ಮೈನಸ್ ಇತ್ತು, ಆಮೇಲೆ ಆ್ಯಸ್ ಅ ಫಿನಿಷರ್ ಮೈನಸ್ ಇತ್ತು, ಮತ್ತು ಕರ್ನಾಟಕದ ಆಟಗಾರ್ತಿಯರು ಬ್ಯಾಟಿಂಗ್ನಲ್ಲಿ ವೈಫಲ್ಯ ಅಂತ ಇದ್ರು, ಅದೆಲ್ಲವೂ ಪ್ಲಸ್ ಮಾಡ್ಕೊಂಡ್ವಿ ನಾವು ಈ ಸರಿ.
ಹ್ಮ್ ಹ್ಮ್ ಹ್ಮ್
ಬಟ್ ಗುಜರಾತ್ ಮಾತ್ರ ಎಲ್ಲಿ ಎಡವಿತ್ತೋ ಅಲ್ಲೇ ಇದೆ ಇನ್ನು.
ಹ್ಮ್
ಈ ರೀತಿಯಾಗಿ ಹೋದರೆ 5 ಪಂದ್ಯಗಳನ್ನು 5ಕ್ಕೆ 5 ಸೋತು ಕೊನೆ ಸ್ಥಾನದಲ್ಲಿ ಇವ್ರು ಇರ್ತಾರೆ, ಅದರಲ್ಲಂತೂ ಡೌಟೇ ಇಲ್ಲ.
ಹ್ಮ್ ಹ್ಮ್
ನನ್ನ ಪ್ರಕಾರ ಆ್ಯಸ್ ಅ ಕ್ಯಾಪ್ಟನ್ ಪ್ರತಿ ಬಾರಿ ಕೂಡ ಬಾಲರ್ ಹತ್ರ ಹೋಗಿ ಮಾತನಾಡಬೇಕು. ಗುಜರಾತ್ ನಾನು ನೋಡ್ತಾ ಇದ್ದೀನಿ, ನಿನ್ನೆ ಅಲ್ಲೇ ಕೂತ್ಕೊಂಡಿದ್ದೀವಿ ಪಿಚ್ಚಲ್ಲಿ, ಒಂದು ಬಾಲ್ ಕೂಡ ಅವರು ಬಾಲರ್ ಹತ್ರ ಹೋಗಿ ಲೈನ್ ಅಂಡ್ ಲೆಂತನ್ನು ಚೇಂಜ್ ಮಾಡೋದಾಗ್ಲಿ, ಬೇರೆ ಯಾವ ವಿಷಯ ಹೇಳ್ತಾ ಇರಲಿಲ್ಲ.
ಹ್ಮ್
ಮತ್ತು ಅಟ್ಯಾಕಿಂಗ್ ಫೀಲ್ಡಿಂಗ್ ನಿಲ್ಲಿಸಬೇಕು ಅನ್ನುವಂಥದ್ದು ಏನೂ ಇರಲಿಲ್ಲ ಅವ್ರಿಗೆ.
ಹ್ಮ್
ಹೋಗ್ಲಪ್ಪ ಸಿಂಗಲ್ ಆರಾಮಾಗಿ ಹೋಗ್ಲಿ ಅಂತ.
ಹ್ಮ್
ಅದನ್ನೇ RCB counter attack ಮಾಡಿಬಿಟ್ರು. ಮೊದಲ ಓವರ್ನಿಂದಲೇ ಕೌಂಟರ್ ಅಟ್ಯಾಕ್ ಮಾಡಿದ್ರು.
ಹ್ಮ್
ಅದರಲ್ಲೂ ಕೂಡ ಸ್ಮೃತಿ ಮಂದಾನ ಅಂತೂ ಬೌಂಡ್ರಿಗಳನ್ನು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಗುಜರಾತ್ ಪೂರ್ತಿ ಡಲ್ ಆಗಿಬಿಡ್ತು. ಓಕೆ, ನಮ್ಮ ಕೈಯಿಂದ ಮ್ಯಾಚ್ ಹೋಯ್ತು ಅಂತ ಹೇಳಿ ಅಲ್ಲೇನು ಕೈ ಬಿಟ್ಟಿದ್ರಲ್ಲ ಮ್ಯಾಚ್, ವಾಪಸ್ ಕ್ಯಾಪ್ಟನ್ ಆ ತಂಡವನ್ನು ಹುರಿದುಂಬಿಸುವಂಥ ಪ್ರಯತ್ನ ಎಲ್ಲೂ ಮಾಡಲಿಲ್ಲ ಅವರು.
ಹ್ಮ್ ಎಸ್, ಇನ್ನೊಂದು ಕಡೆಯಲ್ಲಿ ಪಾಟೀಲ್, ನಿನ್ನೆ ಹೇಮಲತಾ ಏನು 31 ರನ್ ಹೊಡಿಲಿಲ್ಲ ಅಂತ ಹೇಳಿದ್ರೆ ಗುಜರಾತ್ ಅವರು 100 ಕೂಡ ತಲುಪ್ತಾ.
100 ಆಗ್ತಿರ್ಲಿಲ್ಲ.
ಹ್ಮ್
ಹೌದೌದು, ಆಗ್ತಾನೆ ಇರಲಿಲ್ಲ. ನೋಡಿ, 15 ಓವರಲ್ಲಿ ನೀವು 70 ರನ್ ಹೊಡಿತೀರಿ ಅಂತಂದ್ರೆ ಎಲ್ಲಿ ನಿಮಗೆ ಗೆಲುವಿನ ಸ್ಪಿರಿಟ್ ಇದೆ ಹೇಳಿ?
ಹ್ಮ್
ಹೇಗೆ RCBನ ನೀವು ಅಂಥ ದೊಡ್ಡ ದೊಡ್ಡ ಪ್ಲೇಯರ್ಸ್ ಇದ್ದಾರೆ, ನೀವು 100 ಅಥವಾ 120ರಲ್ಲಿ ನೀವು ಆಲ್ಔಟ್ ಆಗ್ತೀರಾ, ಗೆಲ್ಲಬೇಕು ಅಂತಂದ್ರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ.
ಖಂಡಿತ ಖಂಡಿತ. ಹ್ಮ್ ಹ್ಮ್
ಆ ಒಂದು ನನಗನ್ಸಿದ ಮಟ್ಟಿಗೆ ಈ ಗುಜರಾತ್ ತಂಡ ಮುಂದಿನ ಬಾರಿ ಏನಾದರೂ ಆದರೆ ಅವರ ಫ್ರಾಂಚೈಸಿ ಪೂರ್ತಿ ಎಲ್ಲವನ್ನು ತೆಗೆದು ಹೊಸ ಹೊಸ ಪ್ಲೇಯರ್ಸನ್ನ ಹಾಕೋಬೇಕು.
ಹ್ಮ್ ಹ್ಮ್
ನೋಡಿ, ನಾವು ಮೆನ್ಸ್ ಟೀಮ್ಗೆ ಕಂಪೇರ್ ಮಾಡೋಣ, ಗುಜರಾತ್ ಆಗಿರ್ಬೋದು ಅಥವಾ LSG ಆಗಿರ್ಬೋದು, ಇವೆರಡು ಹೊಸ ತಂಡವನ್ನು ಕಟ್ಟಿಕೊಂಡಿತ್ತು.
ಹ್ಮ್ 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 ಹ್ಮ್
ಮೊದಲ ಒಂದು ಸೀಸನ್ನಲ್ಲಿಯೇ ಅವ್ರು ಫೈನಲಿ ಬಂದರು, ಅದರ ಜೊತೆಗೆ ಗುಜರಾತ್ ಕಪ್ ಕೂಡ ಗೆದ್ದಿತ್ತು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇವರು ಅದನ್ನೇ ಮಾಡಬೇಕು. ಗುಜರಾತ್ ತಂಡದಲ್ಲಿ ನನಗನ್ಸಿದ ಮಟ್ಟಿಗೆ ತುಂಬ ಲೀಡ್ ತಗೊಂಡು ಆಡುವಂತಹ ಆಟಗಾರ್ತಿಯರು ಯಾರೂ ಇಲ್ಲ.
ಹ್ಮ್
ನೋಡಿ, ನಮ್ಮಲ್ಲಿ ಡಿವೈನ್ ಇದ್ದಾರೆ, ಒಬ್ಬರೇ ನಿಂತ್ಕೊಂಡ್ರು ಕೂಡ ಆಟವನ್ನು ನಿಲ್ಲಿಸೋರು ಇದ್ದಾರೆ.
ಹ್ಮ್ ಹ್ಮ್
ಪೆರಿ ಬಾಲಿಂಗ್ ಬ್ಯಾಟಿಂಗ್ನಲ್ಲಿ ಇದನ್ನ ಮಾಡ್ತಾರೆ. ಹರ್ಮನ್ಪ್ರೀತ್ ಕೌರ್ ನೋಡಿ, ಹರ್ಮನ್ಪ್ರೀತ್ ಕೌರ್ ಅವರು ಕೂಡ ಎರಡೂ ಪಂದ್ಯಗಳಲ್ಲೂ ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ.
ಹ್ಮ್
100 ಮೇಲೆ ಈಗ ರನ್ಗಳನ್ನು ಗಳಿಸಿದ್ದಾರೆ.
ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ಪ್ರತಿಯೊಂದು ತಂಡದಲ್ಲಿ ಒಂದು ಸ್ಟ್ರಾಂಗ್ ಪ್ಲೇಯರ್ ಅಂತ ಇದ್ದಾರೆ.
ಹ್ಮ್
ನನಗೆ ಗುಜರಾತ್ ತಂಡದಲ್ಲಿ ಯಾರು ಕಾಣಿಸ್ತಾ ಇಲ್ಲ.
ಎಸ್ ಎಸ್ ಪಾಟೀಲ್. ಶ್ರೇಯ, ಇನ್ನೊಂದು ಕಡೆಯಲ್ಲಿ ನೀವು ನಿನ್ನೆ RCB versus Gujarat match ನೋಡಿದ್ರಿ. ನಿಮಗೆ RCB ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಇಲ್ಲಿ ಯಾವ ಪ್ಲೇಯರ್ ತುಂಬಾ favourite?
Favourite the captain only, Smriti ಮಂದಣ್ಣನೇ ತುಂಬ ಫೇವ್ರೆಟ್ ಅಂತ ಅನಿಸಿದ್ದು.
hmm ಹ್ಮ್ ನಿನ್ನೆ ಅವರು ಆಡಿದ ರೀತಿ, ಆ ಆಡಿದ ರೀತಿ ಬಗ್ಗೆ ನಿಮ್ಗೆ ಅನ್ನಿಸ್ತಾ ಇದೆ?
ತುಂಬ ಚೆನ್ನಾಗಿ ಆಡಿದ್ರು.
ಹ್ಮ್
Maybe she is the ಇಡೀ ಟೀಮ್ ಒಂದು ಹ್ಯಾಂಡಲ್ ಮಾಡೋ ರೀತಿ ಆಗಲಿ, ಇಡೀ ಅವರ the spirit, the whole team spirit ಆಗಲಿ ಎಲ್ಲ, she was like she is amazing, you can tell.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಆಡಿದ್ರು ನಿನ್ನೆ.
ಹ್ಮ್ ಎಸ್
ಯಾ.
ಆಸ್ ಎ ಕ್ಯಾಪ್ಟನ್ ಆಗಿ ನೀವು ಅಲ್ಲಿ ಒಬ್ರು ಆಕ್ಟಿವ್ ಆಗಿದ್ರೆ ಎಸ್
ಎಸ್ ಪಾಟೀಲ್, ಅದೇ ಕ್ವಶನ್ ನಾನು ನಿಮಗೆ ಕೇಳಬೇಕಂತಿದ್ದೆ. ಈ ಸ್ಮೃತಿ ಮಂದಾನ ಕ್ಯಾಪ್ಟನ್ಸಿ ಇದೆಯಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಎಲ್ಲೋ ಒಂದು ಕಡೆಯಲ್ಲಿ ಫೀಲ್ಡಲ್ಲಿ ನಿಂತಿದ್ರು ಕೂಡ ಬೌಲರ್ಸ್ಗೆ ಹೇಳೋದಿರ್ಬೋದು, ಫೀಲ್ಡ್ ಸೆಟ್ ಮಾಡೋದಿರ್ಬೋದು, ತುಂಬಾ ಚೆನ್ನಾಗಿ.
ಚೆನ್ನಾಗಿ ಮಾಡ್ತಾರೆ. ಹೌದೌದು, ಹಾಂ, ಮಾತಾಡ್ತಾರೆ.
ಆ ಸ್ಮೃತಿ ಮಂದಾನ ಕ್ಯಾಪ್ಟನ್ಸಿ ಬಗ್ಗೆ ನೀವು ಹೇಳ್ತಾ ಹೋಗೋದಾದ್ರೆ ಪಾಟೀಲ್?
ನೋಡಿ, ನೀವು ಫೀಲ್ಡಲ್ಲಿ ಆಕ್ಟಿವ್ ಆಗಿರಬೇಕು.
ಹ್ಮ್
ನಮಗೆ ವಿರಾಟ್ ಕೊಹ್ಲಿ ನೆನಪು ಬಂದ್ಬಿಡ್ತಾರೆ.
ಖಂಡಿತ.
ವಿರಾಟ್ ಕೊಹ್ಲಿನೂ ನಮ್ಗೆ RCBನೇ, ಸ್ಮೃತಿ ಮಂದಾನೂ ಆಕ್ಟಿವ್.
ಹ್ಮ್ ಹ್ಮ್
ಎಷ್ಟು ಆಕ್ಟಿವ್ ಆಗಿರ್ತಾರೆ ಅಂದರೆ, ಒಂದು ಓವರ್ಗೆ ಒಂದ್ಸರಿ ಬಾಲರ್ ಜೊತೆಗೆ ಅಥವಾ ಫೀಲ್ಡರ್ ಜೊತೆಗೆ ಮಾತನಾಡಲ್ಲ, ಪ್ರತಿಯೊಂದು ಬಾಲ್ಗೂ ಕೂಡ ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ರು.
ಹ್ಮ್
ಎಲ್ಲಿ ನಿಲ್ಲಿಸಬೇಕು, ಬಾಲರ್ನ ಕೇಳಿ ಫೀಲ್ಡರ್ಗಳನ್ನು ನಿಲ್ಲಿಸ್ತಾ ಇದ್ರು.
ಹ್ಮ್
ಕೆಲವೊಂದ್ಸರಿ ಬಾಲರ್ಗಳು ಏನು ಹೇಳ್ತಾರೆ ಅದಕ್ಕೆ ತಕ್ಕನಾದಂಥ ಫೀಲ್ಡಿಂಗ್ ನಿಲ್ಲಿಸಿದಾಗ ವಿಕೆಟ್ಗಳು ಜಾಸ್ತಿ ಬಿದ್ದಿದ್ದಾವೆ. ನಿನ್ನೆ ಬೇಕಾದ್ರೆ ನೀವು ಆ ಒಂದು ಮ್ಯಾಚಿನ ಕುಲಂಕುಷವಾಗಿ ನೋಡಿದಾಗ ಅದು ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಸ್ಮೃತಿ ಮಂಧಾನ ಆಸ್ ಅ ಕ್ಯಾಪ್ಟನ್ ಆಗಿ ನೀವು ಫಾರ್ಮ್ನಲ್ಲಿ ಇದ್ದಾಗ ತಂಡದ ಒಂದು ಮನಸ್ಥಿತಿ ಬೇರೆ ಇರುತ್ತೆ.
ಹ್ಮ್ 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 ಹ್ಮ್.
ನೋಡಿ, ಈಗ ಅವರು ನಿನ್ನೆ ಒಂದು ಆಟವನ್ನು ಪ್ರದರ್ಶನ ಮಾಡಿದ್ದು, ಈಗ ನೆಕ್ಸ್ಟ್ ಮ್ಯಾಚಿಗೆ ಎಷ್ಟು ಆತ್ಮಸ್ಥೈರ್ಯ ಅಂದರೆ ಈಸಿಯಾಗಿ ಗೆಲ್ಬೋದಪ್ಪ ಅನ್ನುವಂಥದ್ದು ಇರುತ್ತೆ. ಸ್ಮೃತಿ ಮಂಧಾನವನ್ನು ಫಾರ್ಮಲ್ಲಿದ್ದಾರೆ, ನಮಗೆ ರಿಚಾ ಘೋಷ್ ಫಾರ್ಮಲ್ಲಿದ್ದಾರೆ, ಫೆರಿ ಫಾರ್ಮಲ್ಲಿದ್ದಾರೆ, ಮೇಘನಾ ಫಾರ್ಮಲ್ಲಿದ್ದಾರೆ.
ಎಸ್ ಎಸ್. ಹ್ಮ್ ಹ್ಮ್
ಎಷ್ಟರ ಮಟ್ಟಿಗೆ RCB strong ಇದೆ ಅಂದರೆ ಈ ಸಲ ಕಪ್ ನಮ್ಮದೇ ಅಂತ ಹೇಳಿ ಘಂಟಾಘೋಷವಾಗಿ ಕೂಗ್ಬೋದು ನಾವು ಅಷ್ಟೇ.
ಹ್ಮ್. ಎಸ್, ಎಲ್ಲರ ನಿರೀಕ್ಷೆ ಕೂಡ ಅದೇ, ಕನ್ನಡಿಗರ ನಿರೀಕ್ಷೆ, ಎಲ್ಲರ ನಿರೀಕ್ಷೆ ಈ ಬಾರಿ ಆದರೂ RCB women's ಆದರೂ ಕಪ್ ಹೊಡಿಲಿ, ಕಳೆದ ಬಾರಿ ಆದಂಥ ಮಿಸ್ಟೇಕ್ ಎಲ್ಲೂ ಕೂಡ ಆಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಮಾತುಕತೆಗಳು, ಒಂದಷ್ಟು ಅಭಿಮಾನಿಗಳು ಕೇಳ್ಕೊಳ್ತಾ ಇದ್ದಾರೆ.